ಅಂತ ಇಟ್ಕೊಳ್ಳಿ. ಅದರ ಅರ್ಥ ಏನಾಗುತ್ತೆ ಗೊತ್ತಾ? What am I, ನಾನೇನು ಅಂತ ಆಗುತ್ತೆ. ನಾನೇನು, ನೀನೇನು ಅಂದ್ರೆ ನಿಮ್ಮ ಪ್ರೊಫೆಷನ್ ಏನು, ನಾನೇನು, ನೀವೇನ್ ನೀವು ಅಂತ ಕೇಳಿದ್ರೆ ಅವ್ರು ಡಾಕ್ಟ್ರು, ನಾನು ಟೀಚರು. ಸೊ ಈ ತರ ಎಲ್ಲ. ಸೊ ಅದು ಬೇಡ ಈಗ. So what am I doing? So what am I do ಅಲ್ಲ, what am I doing? Okay, so ಅಲ್ಲಿ ING ಹಾಕಬೇಕು because we are talking about present continuous, so which is ING ಹಾಕಬೇಕು. ನೆಕ್ಸ್ಟ್ ಈಗ what am, am ಏನಕ್ಕೆ ಯೂಸ್ ಮಾಡ್ತೀವಿ? ಅಫ್ಕೋರ್ಸ್ I ಬಿಟ್ಟು ಬೇರೆ ಯಾವ್ದಕ್ಕೂ ನಾವು ಆಮ್ ಯೂಸ್ ಮಾಡೋದಿಲ್ಲ. ಆರ್ ಯಾವ್ದಕ್ಕೆ ಯೂಸ್ ಮಾಡ್ತೀವಿ? You, we, they use ಮಾಡ್ತೀವಿ. ಸೊ ಇದೆಲ್ಲ ಬೇಸಿಕ್ ಫಸ್ಟ್ ಸೆಕೆಂಡ್ ಕ್ಲಾಸ್ ಇದು ಅಲ್ವಾ? What are you doing? ನೀನೇನ್ ಮಾಡ್ತಾ ಇದೀಯ? What are we doing? ನಾವೇನ್ ಮಾಡ್ತಾ ಇದೀವಿ? What are they doing? ಅವ್ರೇನ್ ಮಾಡ್ತಾ ಇದ್ದಾರೆ? ಸೊ ಇಲ್ಲಿ ಆರ್, what ಆದ್ಮೇಲೆ ಆರ್ ಬರ್ಲೇಬೇಕು. ನೀವು ವಾಟ್ ಆದ್ಮೇಲೆ ಡೈರೆಕ್ಟ್ ಆಗಿ ಐ ಹಾಕಬೇಡಿ. ಸಾಮಾನ್ಯವಾಗಿ ಅದು ಮಿಸ್ಟೇಕ್ ಆಗುತ್ತೆ. ನಾನು ಏನು ಅಂತ ಬರುತ್ತೆ, ಅಥವಾ ಏನ್ ನಾನು ಮಾಡ್ತಾ ಇದ್ದೀನಿ, ನಾನೇನ್ ಮಾಡ್ತಾ ಇದ್ದೀನಿ, ನೀನೇನ್ ಮಾಡ್ತಾ ಇದೀಯ, ಏನ್ ನೀನ್ ಮಾಡ್ತಾ ಇದೀಯಾ. ಸೊ ಏನು ನೀನು ಅಂತ ಬಂದಾಗ you what ಅಂತ ಅಲ್ಲ, what you are doing ಅಂತ ಬರುತ್ತೆ. ಸಿ, ಆ ತರ ಹೇಳಿದ್ರೆ ಅದು ನಾನು ಹೇಳಿದ್ನಲ್ಲ, it's incomplete sentence. Sentence ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ನೀನೇನ್ ಮಾಡ್ತಾ ಇದೀಯಾ ಅನ್ನೋದಕ್ಕೆ what are you doing, so what you are doing is a wrong sentence. But ಅದನ್ನೇ ನೀವು ಹೇಳಿದ್ನಲ್ಲ, what you are reading is quite interesting. So ಅದು ಸೆಂಟೆನ್ಸ್ ಮಾಡ್ಬೋದು, ಅದರಿಂದ ಕಂಪ್ಲೀಟ್ ಮಾಡ್ಬೋದು ಸೆಂಟೆನ್ಸ್ ನ. ಓಕೆ, ನಾವು what are you doing, we doing, they doing. So ಇಲ್ಲಿ he, she, it ಬಂದಾಗ ನಾವೇನ್ ಯೂಸ್ ಮಾಡಬೇಕು? Is use ಮಾಡಬೇಕು. He, she, it. What is he doing? ಅವನೇನು ಮಾಡ್ತಾ ಇದ್ದಾನೆ. What is she doing? ಅವಳೇನ್ ಮಾಡ್ತಿದ್ದಾಳೆ. What is it doing? ಅದೇನ್ ಮಾಡ್ತಾ ಇದೆ. Got it? Okay. So ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇಲ್ಲೇ ಬರ್ದಿದ್ದೀನಲ್ಲ, ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಈಗ 10 ಇದು ವರ್ಡ್ಸ್ ಯಾವ್ಯಾವ ವರ್ಡ್ಸ್ ಅದಕ್ಕೆ ಸೂಟ್ ಆಗುತ್ತೆ ಅಂತ ನೋಡ್ಬೇಕು. ಓಕೆ, ಸೊ ನೀನೇನ್ ತಿಂತಾ ಇದೀಯಾ, ನೀನೇನ್ ತಿಂತಾ ಇದೀಯಾ? What are you eating? ನೀನೇನು ಓದ್ತಾ ಇದೀಯಾ? What are you reading? What are you working for? ನೀನ್ ಯಾತಕ್ಕೋಸ್ಕರ ಕೆಲಸ ಮಾಡ್ತಾ ಇದೀಯಾ? What are you working for? What work are you doing? ನೀನೇನ್ ಕೆಲಸ ಮಾಡ್ತಾ ಇದೀಯಾ? What work are you doing? Okay, ನೀನೇನ್ ಕೆಲಸ ಮಾಡ್ತಾ ಇದೀಯಾ ಅಂತ ಕೇಳ್ತೀವಲ್ವಾ ನಾವು. ಸೊ ನೀನ್ ಏನು ಕೆಲಸ ಜೊತೆಗೆ ಹಾಕ್ತಾ ಇದೀವಿ. So what work are you doing? Alright, next, what are you writing? Right, what are you writing? What are you drinking? What are you driving?
What are you dancing?
What are you dancing ಹೆಂಗಾಗುತ್ತೆ? ನೀನೇನ್ ಡಾನ್ಸ್ ಮಾಡ್ತಾ ಇದೀಯ ಅಂತ ಆಗುತ್ತಾ?
Sorry, sir.
What are you cooking?
What are you singing ಬರುತ್ತೆ ಸರ್.
ಯಾವ ತರ ಕನ್ನಡದಲ್ಲಿ ಹೇಳಿ ಅದನ್ನ?
ಏನ್ ಹಾಡ್ತಾ ಇದೀಯ ನೀ? ಸರಿಯಾಗಿ ಹಾಡ್ಬೇಕಾಗಿತ್ತು, ಇದನ್ನ ಯಾಕೆ ಹಾಡ್ತಿದ್ಯಾ ಅನ್ನೋದಕ್ಕೆ ಏನ್ ಹಾಡ್ತಾ ಇದೀಯ ಅಂತ.
ಆ ಏನು ಅನ್ನೋದನ್ನ ನಾವು ಇಂಗ್ಲಿಷಲ್ಲಿ ಆ ತರ ಬಳಸೋದಿಲ್ಲ. ಸೊ what are ಅಲ್ಲೂ ಅದನ್ನೇ ಕೇಳಿದ್ರು, ಏನ್ ಮಾಡ್ತಾ ಇದೀಯ ನೀನು, ಸರಿಯಾಗಿ ಹಾಡ್ತಾ ಇಲ್ಲ. So what are you doing? You have ruined the song, you are spoiling the song. What are you singing ಅಂತ ನೀವು, what are you singing? So what are you singing ಅಂದ್ರೆ ನೀನ್ ಏನ್ ಹಾಡ್ತೀಯಾ ಅಂತ ಅಲ್ಲ, ನೀನ್ ಏನ್ ಹಾಡ್ತಾ ಇದೀಯಾ ಅಂತ. What are you singing?
What are you thinking?
ಹಾ, thinking. What are you singing? Okay, singing ಆಗುತ್ತೆ. What are you singing for me? What are you singing for me? ನನಗೋಸ್ಕರ ನೀನ್ ಏನ್ ಹಾಡ್ತಾ ಇದೀಯ ನೀನು, ಆ ಥರನೂ ಆಗುತ್ತೆ. What are you, ಇನ್ನೊಂದು ಯಾರೋ ಏನೋ ಹೇಳಿದ್ರಲ್ಲ, thinking. Yeah, What are you thinking? Okay, so ಅದಕ್ಕೆ ಕನೆಕ್ಟ್ ಮಾಡ್ಬೇಕಷ್ಟೇ, as I told you. Alright, so let's see. ಈಗ ನೋಡಿ, ಆಕ್ಚುಲಿ ಸಿಂಪಲ್ ಪಾಸ್ಟ್ಗೆ ನಾನು ಹೇಳ್ಬೇಕಿತ್ತು ನಿಮಗೆ, ಸಿಂಪಲ್ ಪ್ರೆಸೆಂಟ್ ಕಂಟಿನ್ಯೂಸ್ ಬಂದ್ಬಿಡ್ತಲ್ಲ. ಈಗ ಇದರಲ್ಲಿ ನಾನು ಪಾಸ್ಟ್ ಕಂಟಿನ್ಯೂಸ್ ಹೇಳ್ಬಿಡ್ತೀನಿ. Okay, past continuous, as you know, I was eating apples. ನಾನು ಆಪಲ್ ತಿಂತಾ ಇದ್ದೆ. ಓಕೆ, ನೀವು ಟೆನ್ಸ್ ಅನ್ನ ಫಸ್ಟ್ ಇಂದ ಮಾಡಿರೋದೆಲ್ಲ ಮರಿಬಾರ್ದು ದಯವಿಟ್ಟು. ಅದನ್ನ ಮರೆತರೆ ಹೋಯ್ತು ನಿಮಗೆ. ಆಮೇಲೆ 3 ತಿಂಗಳು 4 ತಿಂಗಳು ಆಗ್ತಾ ಆಗ್ತಾ ಏನಾಗುತ್ತೆ ಅಂದ್ರೆ ಯಾವುದು ಅರ್ಥ ಆಗ್ತಿಲ್ವಲ್ಲ, ಫಸ್ಟ್ ತಿಂಗಳು ಅರ್ಥ ಆಗಿಲ್ಲ, ಎರಡನೇ ತಿಂಗಳು ಅರ್ಥ ಆಗಿಲ್ಲ, ಮೂರನೇ ತಿಂಗಳು ಮಾಡ್ತಾ ಇರೋದು ಅರ್ಥ ಆಗ್ತಿಲ್ಲ, ಯಾವ್ದು ಅರ್ಥ ಆಗ್ತಿಲ್ವಲ್ಲ ಅಂತ ನಾಲ್ಕನೇ ತಿಂಗಳಲ್ಲಿ ನೀವು ತಲೆ ಕೆರ್ಕೊಂತ ಕೂತ್ಕೋಬಾರ್ದು. ಎಲ್ಲದಕ್ಕೂ ಒಂದಕ್ಕೊಂದು ಕನೆಕ್ಷನ್ ಇದೆ ಅಂತ ನಾನು ಹೇಳಿದ್ದೀನಿ. Every class has connection to every class. ಎಲ್ಲ ಕ್ಲಾಸ್ಗೂ ಕನೆಕ್ಷನ್ ಇರುತ್ತೆ. ಅದೇ ಹೇಳಿದ್ರೆ ನಿಮಗೆ ಟೆನ್ಸ್ ಗೊತ್ತಿಲ್ಲ ಅಂದ್ರೆ ಈಗ ಇಲ್ಲಿ ಆಮ್, is, R ಎಲ್ಲ ಬಳಸ್ತಾರೆ ಅಂತಾನೆ ಗೊತ್ತಿಲ್ಲ ಅಂದ್ರೆ ನಿಮಗೆ, ಅಯ್ಯೋ, ಇದು ಹೊಸದಾಗಿದೆಯಲ್ಲ ಅಂತ ನಿಮಗೆ ಅನ್ಸುತ್ತೆ. ಸೊ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. PDF ನಿಮ್ಮ ಹತ್ರ ಇದೆ. ಸಿಂಪಲ್ ಆಗಿ ಅದನ್ನೇ ಡೈಲಿ ಕೂತ್ಕೊಂಡು ಒಂದು ನಾಲ್ಕೈದು ಸಲ ಓದಿದ್ರು ಸಾಕು. ಅರ್ಥ ಆಗೋ ತರ ನೀವು ವರ್ಕ್ ಮಾಡ್ಬೇಕಷ್ಟೇ ಅದರಲ್ಲಿ. Okay, right, next. So ಇದೆ, ಇದಕ್ಕೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳನ್ನು ಹಾಕ್ಬೇಕು ನೀವು, ಅಷ್ಟೇ ನೀವು ಮಾಡಬೇಕಾಗಿರೋದು. ಓಕೆ, ಸೊ ಈಗ ನೋಡಿ, ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ವಾ? ಇದನ್ನ ನಾನು ಪಾಸ್ಟ್ ಮಾಡ್ತೀನಿ. Let's make it past. Past continuous ಅಲ್ಲಿ ಏನಾಗುತ್ತೆ ಅಂದ್ರೆ, ಪಾಸ್ಟ್ ಅಲ್ಲಿ ನೋಡಿ, ಐಗೆ ಪಾಸ್ಟ್ ಏನು? ಐಗೆ ನಾವು ಆಮ್ ಪಾಸ್ಟ್ ಏನು? ಸೊ ಇದು ಕಾಂಜುಗೇಷನ್ ಅಲ್ವಾ? ಐದು ಕಾಂಜುಗೇಷನ್ ಆಮ್. ಇದು ಯಾವ ಕಾಂಜುಗೇಷನ್? Present conjugation. So ಯುದು R, ವಿದು R, ದೇದು R. ಐದು ಪಾಸ್ಟ್ ಅಲ್ಲಿ ನಾವು ಏನ್ ಹೇಳ್ತೀವಿ? ಪಾಸ್ಟ್ ಅಲ್ಲಿ ಕಾಂಜುಗೇಷನ್ ಏನು? ಫಸ್ಟ್ ಪಾಠ ಇದು. S, was. Photo ಹಾಕ್ಬಿಡ್ಲ? ಬಳಸಿದ್ರೆ ಮತ್ತೆಲ್ಲ ಹೋಗುತ್ತೆ. ಇದು ಪ್ರೆಸೆಂಟ್ ಹಾಕ್ಬೇಕಾಗುತ್ತೆ. ಬೇರೆ ಏನು ಚೇಂಜ್ ಆಗಿಲ್ಲಲ್ಲ? ಓಕೆ, ಇದನ್ನ ಪಾಸ್ಟ್ ಮಾಡೋಣ. ಅವಾಗ ಇದೆಲ್ಲ ಚೇಂಜ್ ಆಗುತ್ತೆ. ಇದು ಚೇಂಜ್ ಮಾಡ್ತೀನಿ ನಾನು. ಈಗ ಇಲ್ಲಿ ಫಸ್ಟ್ ಇಲ್ಲಿ ಚೇಂಜ್ ಮಾಡ್ಬೇಕು ನಾವು. ಈ ಆಮ್ ಇರೋದೇನಾಗುತ್ತೆ? ವಾಸ್. ಆರ್ ಇರೋದೇನಾಗುತ್ತೆ? ವರ್. Is ಇರೋದೇನಾಗುತ್ತೆ? Was. Am, was, ಇದು were.
We were.
Yes, of course. Okay, so ಈಗ ನೋಡಿ, what was I doing? ನಾನೇನು ಮಾಡ್ತಾ, ಇದೇನಾಗುತ್ತೆ?
ಇದ್ದೆ. ನಾನೇನ್ ಮಾಡ್ತಾ ಇದ್ದೆ? What was I doing? ನಾನೇನ್ ಮಾಡ್ತಾ ಇದ್ದೆ? ನೀನು ಓದ್ತಾ ಇದ್ದೆ. ಇಲ್ಲ, ನಾನು ಓದ್ತಾ ಇರಲಿಲ್ಲ, ಮೊಬೈಲ್ ನೋಡ್ತಾ ಇದ್ದೆ. ಅಥವಾ ಅದರ ಉಲ್ಟಾ ಹೇಳ್ಬೇಕಂದ್ರೆ, ಇಲ್ಲ, ನಾನು ಮೊಬೈಲ್ ನೋಡ್ತಾ ಇರಲಿಲ್ಲ, ನಾನು ಓದ್ತಾ ಇದ್ದೆ. What was I doing? What was I doing? ನಾನೇನು ಮಾಡ್ತಾ ಇದ್ದೆ? ಇಲ್ಲಿ ಆಮ್ ತೆಗೆದು ವಾಸ್ ಹಾಕ್ಬೇಕು. Got it? ನೀವೇನು ಮಾಡ್ತಾ ಇದ್ರಿ? ನೀವೇನ್ ಮಾಡ್ತಾ ಇದ್ರಿ? What were you doing? ನೀವೇನ್ ಮಾಡ್ತಾ ಇದ್ರಿ? What were you doing? ನೀವೇನು ಮಾಡ್ತಾ, ಅಥವಾ ನೀನು, ನೀವು ಏನು ಆಗ್ಬೋದು, ಇದ್ದೆ. ನೀನೇನ್ ಮಾಡ್ತಾ ಇದ್ದೆ? What were you doing? What were you doing? ನೀನೇನ್ ಮಾಡ್ತಾ ಇದ್ದೆ? ಸೊ ಇಲ್ಲಿ ಆರ್ ಹಾಕಿದ್ರೆ what are you doing? ನೀನೇನ್ ಮಾಡ್ತಾ ಇದೀಯ? ವರ್ ಹಾಕಿದ್ರೆ what were you doing? ನೀನೇನ್ ಮಾಡ್ತಾ ಇದ್ದೆ? ಹಾಗೆ what were we doing? ಅವರು ಏನ್ ಮಾಡ್ತಾ ಇದ್ರು? What were they doing? ಅವ್ರು ಏನ್ ಮಾಡ್ತಾ ಇದ್ರು? They were playing. ಅವರು ಆಟ ಆಡ್ತಿದ್ರು. ಸೊ ಎಲ್ಲದಕ್ಕೂ ಆನ್ಸರ್ ಹಾಗೆ ಇರುತ್ತೆ, ಅದಕ್ಕೆ ತಕ್ಕಂತೆ ಆನ್ಸರ್ ಇರುತ್ತೆ. ಆನ್ಸರ್ ಆಮೇಲೆ ನೋಡೋಣ. ಅಗೇನ್ ಅವಳೇನ್ ಮಾಡ್ತಾ ಇದ್ಲು ಅಥವಾ ಅವನೇನ್ ಮಾಡ್ತಾ ಇದ್ದ ಅಂತ ಬರ್ದಿಲ್ವ ನಾನು? What was he doing? What was he doing? What was he doing ಅಂದ್ರೆ ಅವನು ಏನು ಮಾಡ್ತಾ ಇದ್ದ. ಅವನೇನ್ ಮಾಡ್ತಿದ್ದ? ಮಾಡ್ತಿದ್ದನೂ ಆಗ್ಬೋದು, ಇದು ಮಾಡ್ತಿದ್ದಾನೂ ಆಗ್ಬೋದು, ಮಾಡ್ತಾ ಇದ್ದಾನೂ ಆಗ್ಬೋದು ಅಲ್ವಾ? ಅವನೇನ್ ಮಾಡ್ತಿದ್ದ? ಅವನೇನ್ ಮಾಡ್ತಿದ್ದ? ಅವನು ಆಟ ಆಡ್ತಿದ್ದ. ಅವಳೇನ್ ಮಾಡ್ತಿದ್ಲು? ಅವಳು ಬರಿತಾ ಇದ್ಲು. ನೀನೇನ್ ಮಾಡ್ತಾ ಇದ್ದೆ? ನಾನು ಓದ್ತಾ ಇದ್ದೆ. ಅವ್ರೇನ್ ಮಾಡ್ತಾ ಇದ್ರು? ಅವರು ಟಿವಿ ನೋಡ್ತಾ ಇದ್ರು ಅಲ್ವಾ? So what were you doing? ನೀನೇನ್ ಮಾಡ್ತಾ ಇದ್ದೆ? I was playing. ನಾನು ಆಟ ಆಡ್ತಾ ಇದ್ದೆ. What was she doing? What was she? So what was she doing? ಅವಳೇನ್ ಮಾಡ್ತಾ ಇದ್ಲು? ಅವಳು ಓದ್ತಾ ಇದ್ಲು. She was reading. What was it doing? ಅದೇನ್ ಮಾಡ್ತಾ ಇತ್ತು? ಅದು ಆಟ ಆಡ್ತಾ ಇತ್ತು. Right? So it's very simple. ಅದು ಕರೆಕ್ಟ್ ಆಗಿ ನಿಮಗೆ ಫಸ್ಟ್ ಇಂದಾನೇ ನೀವು ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬಂದಿದ್ರೆ ಇವಾಗ ಇದೆಲ್ಲ ಈಸಿ ಆಗಿರೋದು. ನಾನು ಒಂದೇ ಕ್ಲಾಸಲ್ಲಿ ಬೇಕಾದ್ರೆ ಎಲ್ಲ ಇದನ್ನು WH questions ಮಾಡ್ತಾ ಇದ್ದೆ, ಎಲ್ಲ ಟೆನ್ಸ್ WH questions ಮಾಡ್ತಾ ಇದ್ದೆ. ಓಕೆ, ಆಲ್ರೈಟ್. ಈಗ ಇದನ್ನೇ ನೋಡಿ, ಇಲ್ಲಿ ಡೂಯಿಂಗ್ ಬಂದು eating. What were you eating? What was I eating? ನಾನೇನ್ ತಿಂತಾ ಇದ್ದೆ? ನಾನೇನ್ ತಿಂತಾ ಇದ್ದೆ ನನಗೆ ಗೊತ್ತಿರಲಿಲ್ಲ. ಏನ್ ತಿಂತಾ ಇದ್ದೆ ನಾನು? What was I eating? What were you eating? ನೀನೇನ್ ತಿಂತಾ ಇದ್ದೆ? What were you reading? ನೀನೇನ್ ಓದ್ತಾ ಇದ್ದೆ? What were you working for? ನೀನ್ ಯಾವ್ದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೆ? What were you writing? ನೀನೇನ್ ಬರಿತಾ ಇದ್ದೆ? What were you drinking? ನೀನೇನ್ ಕುಡಿತಾ ಇದ್ದೆ? ನೀನೇನ್ ಕುಡಿತಾ ಇದ್ದೆ, ಕುಡಿತಿದ್ದೆ, ಎರಡು ಒಂದೇನೆ ಅಲ್ವಾ? What were you driving? ನೀನೇನ್ ಓಡಿಸ್ತಾ ಇದ್ದೆ? What were you cooking? ನೀನೇನ್ ಅಡುಗೆ ಮಾಡ್ತಾ ಇದ್ದೆ? What were you singing? ನೀನೇನ್ ಹಾಡ್ತಾ ಇದ್ದೆ? What were you thinking? What were you thinking? ನೀನೇನ್ ಯೋಚನೆ ಮಾಡ್ತಾ ಇದ್ದೆ?
Okay, so basic difference is am, are, is in present continuous. Past continuous ಅಲ್ಲಿ ನಿಮಗೆ was, were, was ಬರುತ್ತೆ. ಸೊ was ಬಂದು I, he, she, it ಬರುತ್ತೆ. ಐ ಮತ್ತೆ he, she, it was ಬರುತ್ತೆ. You, we, ದೇಗೆ ವರ್ ಬರುತ್ತೆ. ಓಕೆ, ಸೊ ಇದೇ ತರ ಎಲ್ಲದೂ ಬರುತ್ತೆ ಆಲ್ಮೋಸ್ಟ್. ಓಕೆ, ಸೊ ಇಲ್ಲಿ ನೋಡಿ, ವೈ ತಗೊಳ್ಳಿ. ವೈ ತಗೊಂಡ್ರೆ ನೀವು, ನಾನು ಹೇಳಿದಲ್ಲ, ವೈ ಅನ್ನೋದನ್ನ ನೀವು ಎಲ್ಲಾ ಏನೇ ಕ್ರಿಯೆ ಹಾಕೊಂಡ್ರು ವೈ ಹಾಕ್ಬೋದು ಅಲ್ಲಿ. Why were you eating? Why were you doing? ಏನ್ ಮಾಡ್ತಾ, ಯಾಕೆ ಮಾಡ್ತಾ ಇದ್ದೆ? Why were you eating? ಯಾಕೆ ನೀನು ತಿಂತಾ ಇದ್ದೆ? Why were you reading? ಯಾಕೆ ಓದ್ತಾ ಇದ್ದೆ? ಯಾಕೆ ಕೆಲಸ ಮಾಡ್ತಾ ಇದ್ದೆ? ಯಾಕೆ ಬೈತಾ ಇದ್ದೆ? ಯಾಕೆ ಕುಡಿತಾ ಇದ್ದೆ? ಯಾಕೆ ಡ್ರೈವ್ ಮಾಡ್ತಾ ಇದ್ದೆ? ಯಾಕೆ ಅಡಿಗೆ ಮಾಡ್ತಾ ಇದ್ದೆ? ಯಾಕೆ ಹಾಡ್ತಾ ಇದ್ದೆ? ಯಾಕೆ ಯೋಚನೆ ಮಾಡ್ತಾ ಇದ್ದೆ? ಯಾಕೆ ಅನ್ನೋದು ಎಲ್ಲದಕ್ಕೂ ಹಾಕ್ಬೋದು. So you have to use why was I, why was I doing? ನಾನು ಯಾಕೆ ಅದನ್ನ ಮಾಡ್ತಾ ಇದ್ದೆ? ಅಂಡ್ ಬೈ the way, ಇದರಲ್ಲಿ ನೆಗೆಟಿವ್ ಬರುತ್ತೆ. ಸೊ ನೆಗೆಟಿವ್ ನಾನು ನಿಮ್ಗೆ ಇವಾಗ ಹೇಳಲ್ಲ, ಕನ್ಫ್ಯೂಸ್ ಆಗುತ್ತೆ. ಪಾಸಿಟಿವ್ ತಿಳ್ಕೊಳ್ಳಿ. ಈಗ ನೆಗೆಟಿವ್ ಇದ್ರಲ್ಲಿ ಹೆಂಗ್ ಬರುತ್ತೆ ಅಂದ್ರೆ, Why were you eating ಅಂತ ಹೇಳಿದ್ನಲ್ಲ, ಈಟಿಂಗ್ ಬೇಡ, ನೀನು ಯಾಕೆ ಅಂತ ಒಂದು ಸೆಂಟೆನ್ಸ್ ಮಾಡಿ ನೋಡೋಣ. ನೀನು ಯಾಕೆ ING.
ನೀನು ಯಾಕೆ ಓದ್ತಾ ಇದ್ದೀಯಾ?
ದಿ ಅಲ್ಲ, ವಾಸ್.
ನೀನು ಯಾಕೆ ಓದ್ತಾ ಇದ್ದೆ?
ಓದ್ತಾ ಇದ್ದೆ, ಆ ತರ ಅಲ್ಲ, ಇನ್ನು ಸ್ವಲ್ಪ ಸ್ಟ್ರಾಂಗ್ ಆಗಿರೋದು ಸೆಂಟೆನ್ಸ್.
ನೀನು ಯಾಕೆ ಡ್ರೈವಿಂಗ್ ಮಾಡ್ತಾ ಇದ್ದೆ? ನೀನು ಯಾಕೆ ಡ್ರೈವಿಂಗ್ ಮಾಡ್ತಾ ಇದ್ದೆ?
ಡ್ರೈವಿಂಗ್, ಓಕೆ. ಹಾ, ಓಕೆ, ಇದನ್ನ ಪ್ರಾಕ್ಟೀಸ್ ತಗೊಳ್ಳೋಣ. ನೀನ್ ಯಾಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ? ನೀನು ಯಾಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ? Let me, so ಇದು ಬೇರೆ, ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ. ಸೊ ವೈ ತಗೊಳ್ಳೋಣ. ನೀನು ಯಾಕೆ ಪ್ರಾಕ್ಟೀಸ್ ಮಾಡ್ತಿದ್ದೆ? ಮಾಡ್ತಿದ್ದೆ ಅಥವಾ ಮಾಡ್ತಾ ಇದ್ದೆ? ಓಕೆ. ಇದು ಏನಾಗುತ್ತೆ ಅಂದ್ರೆ, why were you practicing? Why were you practicing? Why were you practicing? ಯಾಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ? ಅದೇ ಎಕ್ಸಾಮ್ ಇತ್ತು ಅಥವಾ ಏನೋ ಒಂದು ಪರ್ಫಾರ್ಮೆನ್ಸ್ ಇತ್ತು ನೆಕ್ಸ್ಟ್, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಇದನ್ನೇ ನಾವು ನೆಗೆಟಿವ್ ಆಗಿ ಹೇಳ್ಬೋದು. Why weren't you practicing? Why weren't you practicing? ನೀನ್ ಯಾಕೆ ಪ್ರಾಕ್ಟೀಸ್ ಮಾಡ್ತಾ ಇರಲಿಲ್ಲ? ಸೊ ಇದು ನೆಗೆಟಿವ್ ವೈಗೆ ಮಾತ್ರ ಬರುತ್ತೆ, ಬೇರೆದಕ್ಕೆಲ್ಲ ನೆಗೆಟಿವ್ ಬರೋದಿಲ್ಲ. ಯಾಕೆಂದ್ರೆ ವಾಟ್ ಅನ್ನೋದಕ್ಕೆ what was I doing, ನಾನು ಏನ್ ಮಾಡ್ತಾ ಇದ್ದೆ, what was I not doing ಅಂತ ಬರುತ್ತೆ. What wasn't I doing ಅದು ಬಹಳ ಕಡಿಮೆ ಬರೋದು. What were you doing? What weren't you doing? ನೀನ್ ಏನ್ ಮಾಡ್ತಾ ಇರ್ಲಿಲ್ಲ ಅಂತ ತುಂಬಾ ಅಪರೂಪ ಅಲ್ವಾ ಕೇಳೋದು. ಓಕೆ, ಆ ತರ. ಸೊ ಇಲ್ಲಿ ವೈಗೆ ನೀವು ಏನ್ ಕೇಳಿದ್ರು, why were you reading, why weren't you reading? ನೀನ್ ಯಾಕೆ ಓದ್ತಾ ಇದ್ದೆ, ನೀನ್ ಯಾಕೆ ಓದ್ತಾ ಇರ್ಲಿಲ್ಲ, ನೀನ್ ಯಾಕೆ ತಿಂತಾ ಇದ್ದೆ, ನೀನ್ ಯಾಕೆ ತಿಂತಾ ಇರ್ಲಿಲ್ಲ, why weren't you eating? ನೀನ್ ತಿನ್ಬೇಕಿತ್ತು ತಾನೆ, ತಿಂತಾ ಇರ್ಬೇಕಿತ್ತು ತಾನೆ, ನೀನ್ ಯಾಕೆ ತಿಂತಿರ್ಲಿಲ್ಲ, why weren't you eating? ಆ ತರ ಮೀನಿಂಗ್ ಬರುತ್ತೆ. Okay, right.
ಗೊತ್ತಾಯ್ತಲ್ವಾ? ಓಕೆ, ಅಟ್ಲೀಸ್ಟ್ ಈ ಸೆಂಟೆನ್ಸ್ ಬರ್ಕೊಳ್ಳಿ, so that you can go through that. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.